4 ಮತ್ತು 5ನೇ ತರಗತಿಯಲ್ಲಿ ಓದುತ್ತಿರುವ ನಿಮ್ಮ ಮಕ್ಕಳಿಗೆ ನವೋದಯ ಹಾಗೂ ಸೈನಿಕ್ ಕೋಚಿಂಗ್ ಕ್ಲಾಸಸ್ಗಳನ್ನು ಹುಡುಕುತ್ತಿದ್ದೀರಾ? ಹಾಗಾದರೆ ಬನ್ನಿ, ಧಾರವಾಡದಲ್ಲಿರುವ ಎಸ್.ಎಸ್. ಪಾಟೀಲ್ ನವೋದಯ ಸೈನಿಕ್ ಕೋಚಿಂಗ್ ಕ್ಲಾಸಸ್ಗೆ ಭೇಟಿ ನೀಡಿ. ನವೋದಯ, ಸೈನಿಕ್, ಕಿತ್ತೂರು, ಆದರ್ಶ, ಅಳಕೆ, ಮುರಾರ್ಜಿ, ಆರ್ಎಂಎಸ್ಗಳಂತಹ ವಸತಿ ಶಾಲೆಗಳ ಪ್ರವೇಶ ಪೂರ್ವ ತರಬೇತಿ ಕೇಂದ್ರ ಎಸ್.ಎಸ್. ಪಾಟೀಲ್ coaching centre. ಬೇಸಿಗೆ ತರಗತಿಗಳು ಏಪ್ರಿಲ್ 1ರಿಂದ ಪ್ರಾರಂಭ. ರೆಗ್ಯುಲರ್ ತರಗತಿಗಳು 1 ಜೂನ್ 2025ರಿಂದ ಪ್ರಾರಂಭ. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧಿಸಲಾಗುತ್ತದೆ. ವಸತಿ ಸಹಿತ ಹಾಗೂ ವಸತಿ ರಹಿತ ಸುಸಜ್ಜಿತ ಹಾಗೂ ಸುರಕ್ಷಿತವಾದಂಥ ಕಟ್ಟಡವನ್ನ ಎಸ್.ಎಸ್. ಪಾಟೀಲ್ ಹೊಂದಿದೆ. ಬಾಲಕ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕ ಸುಸಜ್ಜಿತ ಅಟ್ಯಾಚ್ಡ್ ಬಾತ್ರೂಮ್ಗಳಿರುವ ಕೋಣೆಗಳಿವೆ. ಬೆಂಚ್ಗಳಿರುವ ಸುಸಜ್ಜಿತ ಕ್ಲಾಸ್ ರೂಮ್ಗಳ ವ್ಯವಸ್ಥೆ. ವಿಷಯವಾರು ನುರಿತ ಹಾಗೂ ತರಬೇತಿ ಹೊಂದಿದ ಶಿಕ್ಷಕರಿಂದ ಬೋಧನೆ. ತರಗತಿ ಅವಧಿ ಮುಗಿದ ನಂತರ ವಿದ್ಯಾರ್ಥಿಗಳನ್ನು ಸ್ವ ಅಧ್ಯಯನಕ್ಕೆ ತೊಡಗಿಸಲಾಗುವುದು. ಮಂದಗತಿಯ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬೋಧನೆ. ವಾರಕ್ಕೊಮ್ಮೆ ಮಾದರಿ ಪರೀಕ್ಷೆ ನಡೆಸಲಾಗುವುದು. ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಪಾಲಕರ ಸಭೆ ನಡೆಸಲಾಗುವುದು. ಆರೋಗ್ಯಯುತ ಹಾಗೂ ರುಚಿಕರವಾದ ಊಟದ ವ್ಯವಸ್ಥೆ. ವಿಶೇಷ ಸೌಲಭ್ಯಗಳಾದಂಥ ನೃತ್ಯ, ಸಂಗೀತ, ಪೇಂಟಿಂಗ್, ಡ್ರಾಯಿಂಗ್, ಹ್ಯಾಂಡ್ ರೈಟಿಂಗ್, ಯೋಗ, ಆಟೋಟಗಳ ವ್ಯವಸ್ಥೆಯನ್ನು ಕೂಡ ಒಳಗೊಂಡಿದೆ. ಹಾಗಾದರೆ ಬನ್ನಿ, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಸುಸಜ್ಜಿತ ಸುರಕ್ಷಿತ ವ್ಯವಸ್ಥೆಗಳನ್ನು ಒಳಗೊಂಡಂತ ಶಿಕ್ಷಣವನ್ನೇ ಗುರಿಯಾಗಿ ಇಟ್ಟುಕೊಂಡಂತಹ SS Patil way to success Navodaya Sainik coaching classes ಧಾರವಾಡಕ್ಕೆ ಭೇಟಿ ನೀಡಿ. ಹೆಚ್ಚಿನ ವಿವರಗಳಿಗಾಗಿ 9980268557 ಅಥವಾ 9113648636ಗೆ ಕರೆ ಮಾಡಿ ಪ್ರವೇಶವನ್ನು ಪಡೆಯಿರಿ.